ಅದ್ದೂರಿಯಾಗಿ ನಡೆದ ಶಾಸಕ ಬಿಶಿವಣ್ಣ ಹುಟ್ಟುಹಬ್ಬದ ಸಂಭ್ರಮ ಸಡಗರ ನಡೆ. ಇದೇ ಸಂದರ್ಭದಲ್ಲಿ ಶಾಸಕ ಬಿಶಿವಣ್ಣ ಅಭಿಮಾನಿಗಳು ಶಿವಣ್ಣವರಿಗೆ ಹೂಮಾಲೆ ಹಾಕಿ, ಸಿಹಿ ತಿನಿಸಿ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅವರು ಮಂತ್ರಿಯಾಗಬೇಕು ಎಂಬುದಾಗಿ ಶುಭಾಶಯಗಳು. ಕಾಂಗ್ರೆಸ್ ಯುವ ಮುಖಂಡ ಎಸ್ ಕೆ ಗೌರೀಶ್ ನೇತೃತ್ವದಲ್ಲಿ ಸಿಪಾನಿ ಅನಾಥಾಶ್ರಮದಲ್ಲಿ ಅನ್ನದಾನ ಮತ್ತು ಬಟ್ಟೆ ವಿತರಣೆ ಕಾರ್ಯಕ್ರಮಕ್ಕೆ ಶಾಸಕ ಬಿಶಿವಣ್ಣ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಶಾಸಕ ಬಿಶಿವಣ್ಣ ಮಾತನಾಡುತ್ತಾ ಸಮಾಜ ಮುಖಿ ಸೇವಾ ಕಾರ್ಯಗಳನ್ನು ಮಾಡುವುದರಿಂದ ಆತ್ಮಸಂತೃಪ್ತಿ ದೊರಕುತ್ತದೆ ಎಂಬುದಾಗಿ ಶಾಸಕ ಬಿಶಿವಣ್ಣ ತಿಳಿಸಿದರು. ಅವರು ಕಾಂಗ್ರೆಸ್ ಯುವ ಮುಖಂಡ ಎಸ್ ಕೆ ಗೌರೀಶ್ ನೇತೃತ್ವದಲ್ಲಿ ಹಾಗೂ ಹೈಟ್ ಪಿಲ್ಲರ್ ತಂಡವು ಶಾಸಕ ಬಿಶಿವಣ್ಣ ಹುಟ್ಟುಹಬ್ಬದ ಪ್ರಯುಕ್ತ ಸಿಪಾನಿ ಅನಾಥಾಶ್ರಮದಲ್ಲಿ ಏರ್ಪಡಿಸಿದ್ದ ಅನ್ನದಾನ ಮತ್ತು ಬಟ್ಟೆ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಹುಟ್ಟುಹಬ್ಬ ಎಂಬುದು ಕೇವಲ ನೆಪ ಅಷ್ಟೇ, ಆದರೆ ಇದರ ಅಂಗವಾಗಿ ಒಂದಿಷ್ಟು ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡಿದರೆ ಸಮಾಜಕ್ಕೆ ಸೇವೆಯನ್ನು ನೀಡಿ ತೃಪ್ತಿ ಮತ್ತು ಪ್ರೇರಣೆ ಉಂಟಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಮುಖಂಡರಾದ ಎಸ್ ಕೆ ಗೌರೀಶ್ ಮಾತನಾಡುತ್ತಾ, ನಮ್ಮ ಶಾಸಕರಾದ ಬಿ ಶಿವಣ್ಣ ಅವರು ಮುಂದಿನ ದಿನಗಳಲ್ಲಿ ಸಚಿವರಾಗಬೇಕು, ಅದಕ್ಕಾಗಿ ಈ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಅಭಿಮಾನಿಗಳು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೀವಿ ಎಂದರು. ಇದೇ ಸಂದರ್ಭದಲ್ಲಿ ಚಂದಾಪುರ ಪುರಸಭೆಯ ನೂತನ ಸದಸ್ಯರಾದ ಶ್ರೀಧರ್, ಬಿದರಗುಪ್ಪೆ ಮಂಜುನಾಥ್, ಬಿದರಗುಪ್ಪೆ ಕಾಂಗ್ರೆಸ್ ಹಿರಿಯ ಮುಖಂಡರಾದ ರಾಜಣ್ಣ, ಗುಡ್ಡಹಟ್ಟಿರಾಮಸ್ವಾಮಿ, ಬಳಗಾರನಹಳ್ಳಿ ಕುಮಾರ್, ಗಣೇಶ್, ಪುಷ್ಪರಾಜು, ಶಿವಶಂಕರ್, ಸೀನಪ್ಪ, ಮಧು, ಸುರೇಶ್, ಎಸ್ ಕೆ ಹರೀಶ್ ಇನ್ನೂ ಮುಂತಾದವರು ಹಾಜರಿದ್ದರು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ.
ಆನೇಕಲ್ ಜನಪ್ರಿಯ ಶಾಸಕರಾದಂತಹ ಬಿ ಶಿವಣ್ಣನವರ ಐವತ್ತೆಂಟನೆಯ ಹುಟ್ಟುಹಬ್ಬದ ಶುಭಾಶಯಗಳು. ಬಹುಶಃ ತಾಲೂಕಿನಲ್ಲಿ ಶಿವಣ್ಣ ಅಂದ್ರೆ ಎಲ್ಲರೂ ಪ್ರೀತಿಸುವಂತ ವ್ಯಕ್ತಿ. ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವೃದ್ಧಾಶ್ರಮದಲ್ಲಿ ನಾವು ಒಂದು ಅನ್ನದಾಸೋಹ ಕಾರ್ಯಕ್ರಮ ಮತ್ತೆ ಅವ್ರಿಗೆಲ್ರಿಗೂ ಒಂದು ಆ ಸಮವಸ್ತ್ರವನ್ನ ಕೊಡುವ ಮುಖಾಂತರ, ಅವ್ರಿಗೆ ಇಲ್ಲೇ ಕೇಕ್ ಕತ್ತರಿಸುವ ಮುಖಾಂತರ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ವಿ. ಈ ಹುಟ್ಟುಹಬ್ಬಕ್ಕೆ ಆಚರಣೆಗೆ ಬಂದಂತ ಇಲ್ಲೆಲ್ಲ ನನ್ನ ಆ ಸ್ನೇಹ ಬಳಗ ಮತ್ತು ಏಟ್ ಪಿಲ್ಲರ್ಸ್ ತಂಡದವರು ಮತ್ತೆ ಎಲ್ಲ ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಆ ನಮ್ಮ ನೆಚ್ಚಿನ ತಾಲೂಕಿನ ದಂಡಾಧಿಕಾರಿಗಳಾದಂತ ಶಶಿಧರ ಮಾಳಾಳ್ ಸಾಹೇಬ್ರು ಮತ್ತೆ ಆ ಭೂ ದಾಖಲೆ ನಿರ್ದೇಶಕರಾದಂತ ನಮ್ಮ ಮದನ್ ಸರ್ ಸಹ ಬಂದಿದ್ದಾರೆ. ಅವ್ರಿಗೆ ಆ ಶುಭಾಶಯಗಳು ಹೇಳಿದ್ರು. ನಿಜವಾಗ್ಲೂ ನಮ್ಗೆ ಬಹಳ ಸಂತೋಷ ಆಗುತ್ತೆ. ಯಾಕಂತ ಹೇಳಿದ್ರೆ ಮನುಷ್ಯ ಹುಟ್ಟುತ್ತಾನೆ, ಸಾಯ್ತಾನೆ, ಅದ್ರ ಮಧ್ಯದಲ್ಲಿ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಬೇಕು. ನಾನು ಪ್ರತಿ ಸಲ ಬಡವ್ರ ಪರವಾದಂತ ಕೆಲಸಗಳನ್ನೇ ನಾನು ಮಾಡೋದು. ಹಾಗಾಗಿ ಇವತ್ತು ಇಲ್ಲಿ ಸುಮಾರು ನಾನೂರ ಐವತ್ತು ಜನ ಇದ್ದಾರೆ. ಅವ್ರಿಗೆ ಏನೋ ಒಂದು ದಿನದ ಊಟ, ಒಂದು ಒಳ್ಳೆ ಊಟ ಹಾಕಿ ಅವ್ರಿಗೆ ಒಂದು ತೃಪ್ತಿ ಪಡಿಸೋದೇ ನಮ್ಮ ಒಂದು ಧ್ಯೇಯ ಆಗಿರುತ್ತೆ. ಆ ಇವತ್ತು ಸ್ವಲ್ಪ ತಡವಾಗಿತ್ತು. ವಿಶೇಷವಾಗಿ ನನ್ನ ಮಾಧ್ಯಮ ಮಿತ್ರರಿಗೆ ತಡವಾಗಿದ್ದಕ್ಕೆ ನಿಮ್ಮಲ್ಲಿ ಕ್ಷಮೆ ಇರಲಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅವ್ರು ಬಂದು ಅವರು ಎಲ್ರಿಗೂ ಒಂದು ಬಟ್ಟೆಗಳನ್ನು ಕೊಟ್ಟು ಅವರು ಅವ್ರ ಕೈಯಿಂದಾನೇ ಒಂದ್ ಸ್ವಲ್ಪ ಜನಕ್ಕೆ ಊಟ ಹಾಕಿ ಹೋಗಿದ್ದಾರೆ. ಅವರಿಗೆ ಭಗವಂತ ಒಳ್ಳೆ ಆರೋಗ್ಯ, ಆಯುಷು, ಯಶಸ್ಸು, ಕೀರ್ತಿ ಸಿಗಲಿ. ಮುಂದಿನ ದಿನಗಳಲ್ಲಿ ಸಚಿವ ಸಂಪುಟದಲ್ಲಿ ಅವರಿಗೆ ಸಚಿವ ಸ್ಥಾನ ಸಿಕ್ಕಿ ಈ ಆನೇಕಲ್ಲಿನ ಅನೇಕ ಸರ್ವಾತ್ಮಕ ಅಭಿವೃದ್ಧಿಯನ್ನ ಮಾಡ್ಲಿ. ಯಾಕಂದ್ರೆ ಜನತೆ ಅವ್ರನ್ನ ತುಂಬಾ ಇಷ್ಟಪಡ್ತಾರೆ. ಅವರು ಅಜಾತ ಶತ್ರು. ತಾಲೂಕಿನಲ್ಲಿ ಮೂರು ಬಾರಿ ಗೆದ್ದು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ. ಯುವಕರಿಗೆ ಒಂದು ಆಶಾ ಕಿರಣ. ಆಮೇಲೆ ಪ್ರತಿದಿನ ಆ ಇಪ್ಪತ್ತು ನಾಲ್ಕು ಮತ್ತು ಇಂಟು ಸೆವೆನ್ ಅಲ್ಲಿ ಆ ಎಲ್ಲರೂ ಕ್ಷೇತ್ರದ ಜನರಿಗೆ ಕೈಗೆ ಸಿಗುವಂತ ಏಕೈಕ ಶಾಸಕರು. ಅದು ನಮ್ಮ ಹೆಮ್ಮೆ. ಇವತ್ತು ಶಿವಣ್ಣವರು ಎಲ್ಲರನ್ನು ಪ್ರೀತಿ ಮಾಡುವಂತ ವ್ಯಕ್ತಿತ್ವ ಇರ್ತಕ್ಕಂಥ, ಗುಣ ಇರ್ತಕ್ಕಂಥ ವ್ಯಕ್ತಿ. ಅವರಿಗೆ ಎಲ್ಲ ಸಮಸ್ತ ಆನೇಕಲ್ ತಾಲೂಕಿನ ಮಹಾಜನತೆ ಪರವಾಗಿ, ವಿಶೇಷವಾಗಿ ನಮ್ಮ ಕುಟುಂಬದ ಪರವಾಗಿ, ನಮ್ಮ ಏಟ್ ಪಿಲ್ಲರ್ಸ್ ತಂಡ, ನಮ್ಮ ರಾಮಸ್ವಾಮಿ, ಕುಮಾರು, ಶ್ರೀಧರ್ ಸರು, ಶಿವಶಂಕರು, ನಾಗೇಶು, ಸುರೇಶು, ಪುಷ್ಪರಾಜ್ ಅವರು, ಎಲ್ಲ ನಮ್ಮ ಸ್ನೇಹ ಬಳಗ ಮಂಜಣ್ಣವರು, ಎಲ್ಲ ಸಮಸ್ತ ಸ್ನೇಹ ಬಳಗದ ವತಿಯಿಂದ ಅವರಿಗೆ ಮತ್ತೊಮ್ಮೆ ಅನಂತ ಅನಂತ ಶುಭಾಶಯಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಹಮ್ಮಿಕೊಂಡಿದ್ದ ನೆರವೇರಿಸಿದ್ದಾರೆ. ಶಿವ ಶಿವಣ್ಣನವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ.
ಗೌರೀಶ್ ಮತ್ತೆ ರಾಮಸ್ವಾಮಿ ಅವರು ಮತ್ತೆ ಪುಷ್ಪರಾಜ್ ಅವರು ಮತ್ತೆ ಕುಮಾರ್ ಏನು ಏಟ್ ಪಿಲ್ಲರ್ಸ್ ಏನಿದಾರೋ ಇವತ್ತು ಆ ತಂಡದಿಂದ ಇವತ್ತು ಸಿಂಪಾನಿ ಸೇವಾ ಒಂದು ಸಂಸ್ಥೆಗೆ ಇವತ್ತು ಊಟದ ವ್ಯವಸ್ಥೆ ಇರ್ಬೋದು, ಮತ್ತೆ ಅವರಿಗೆ ಬಟ್ಟೆಗಳನ್ನ ಕೊಡೋದ್ರ ಮೂಲಕ, ಬೆಡ್ಶೀಟ್ ಇತರೆ ವಸ್ತುಗಳನ್ನ ಕೊಡೋದ್ರ ಮೂಲಕ ಇವತ್ತು ವಿಶೇಷವಾಗಿ ಒಂದು ಹುಟ್ಟುಹಬ್ಬಕ್ಕೆ ಒಂದು ಹೊಸ ಸಂದೇಶವನ್ನ ಕೊಟ್ಟಿದ್ದಾರೆ. ಎಲ್ರಿಗೂ ನಮಸ್ಕಾರ.
ಅನ್ನದಾಸೋಹ ಇಟ್ಕೊಂಡಿರ್ತಕ್ಕಂಥದ್ದು. ಆ ಈ ಸಂದರ್ಭದಲ್ಲಿ ಸನ್- ಸನ್ಮಾನ್ಯ ಬಿ ಶಿವಣ್ಣ ಅವರು ಈ ಕರ್ನಾಟಕ ರಾಜ್ಯದ ಸಚಿವರಾಗಿ ಮುಂದಿನ ದಿವಸಗಳಲ್ಲಿ ಆ ತಾಲೂಕಿನ ಅಭಿವೃದ್ಧಿ ಹೆಚ್ಚು ಕೆಲಸ ಮಾಡ್ಲಿ ಅಂತ ಹಾರೈಸ್ತಾ.
ಸ್ನೇಹಿತರು ಏನೋ ಒಂದು ಹುಟ್ಟು ಹಬ್ಬ ಅಂತೇಳಿ ಆಚರಣೆ ಮಾಡೋದ್ರ ಮುಖಾಂತರ, ಅಂದರೆ ಹುಟ್ಟು ಹಬ್ಬ ಅನ್ನೋದೊಂದು ಆ ಒಂದು ಹೆಸರಿಗೆ ಅದ್ರ ಮುಖಾಂತರ ಒಂದಷ್ಟು ಜನಕ್ಕೆ ಸಹಾಯ ಆಗಲಿ ಅಂತೇಳಿ ಇವತ್ತು ಇಲ್ಲಿ ಅನಾಥಾಶ್ರಮಕ್ಕೆ ಬಂದು ಅವರಿಗೆ ಒಂದು ಬಟ್ಟೆಗಳು ಮತ್ತು ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಆಮೇಲೆ ನಮ್ಮ ಎಲ್ಲ ಸ್ನೇಹಿತರು ಕೂಡ ನಾನು ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ.